ನಮ್ಮನ್ನು ಸೇರಿಕೊಂಡವರು ಕರ್ನಾಟಕ ಮಾನವ ಹಕ್ಕುಗಳ ಆಯೋಗದ ಹಂಗಾಮಿ ಅಧ್ಯಕ್ಷರಾದಂತಹ ಡಾಕ್ಟರ್ ಟಿ ಶ್ಯಾಮ್ ಭಟ್ರು. ಅವರು ದಯವಿಟ್ಟು ವೇದಿಕೆ ಬರಬೇಕು ಅಂತ. ತುಂಬ ದೊಡ್ಡ ಸಭಾ ಕಾರ್ಯಕ್ರಮ ಅಲ್ಲ, ಆದರೆ ಪ್ರತಿಷ್ಠಾನದ ಕರ್ತವ್ಯ ಎಂಬ ನೆಲೆಯಿಂದ ಅವರನ್ನು ಒಮ್ಮೆ ವೇದಿಕೆಗೆ ಬರಿಸಿ ಗೌರವಿಸಬೇಕು ಅಂತ ಪ್ರತಿಷ್ಠಾನದ ರೂವಾರಿಗಳಾದ ಸಿರಿಬಾಗಿಲು ರಾಮಕೃಷ್ಣ ಮಯ್ಯರು ಬಯಸಿದ್ದಾರೆ. ಹಿರಿಯ ಬಡಗತಿಟ್ಟಿನ ಭಾಗವತರಾದ ಕೊಳಗಿ ಕೇಶವ ಹೆಗಡೆಯವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ರಾಮಕೃಷ್ಣ ಮಯ್ಯರ ಪರವಾಗಿ ಕೇಳಿಕೊಳ್ತಾ ಇದ್ದೇನೆ. ಔಪಚಾರಿಕವಾಗಿ ಸಭಾ ಕಾರ್ಯಕ್ರಮದ ಯಾವುದೇ ರೂಪುರೇಷೆ ಇಲ್ಲದೆ ಅತ್ಯಂತ ಸಂಕ್ಷಿಪ್ತವಾಗಿ ಈ ಕಾರ್ಯಕ್ರಮ ಸಂಪನ್ನವಾಗುವುದಕ್ಕಿದೆ. ಬಡಗತಿಟ್ಟಿನ ಹಿರಿಯ ಭಾಗವತರಾದ ಕೊಳಗಿ ಕೇಶವ ಹೆಗಡೆಯವರು ಅನೇಕ ದಶಕಗಳ ಕಲಾನುಭವಿ. ಕೊಳಗಿಯವರು ಅವರದ್ದೇ ಆದ yakshagana ಪ್ರತಿಷ್ಠಾನವೊಂದನ್ನು ಹುಟ್ಟುಹಾಕಿ ಅದರ ಮೂಲಕ ಸದಭಿರುಚಿಯ ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಬಂದವರು. ಅನೇಕ ಅನೇಕ ಮೇಳಗಳಲ್ಲಿ ತಿರುಗಾಟ ಮಾಡಿದ ಕಲಾನುಭವ ಸಂಪನ್ನ. ಈ ಪ್ರದೇಶಕ್ಕೆ ಅವರು ಬಂದದ್ದಿದ್ದರೂ ಪ್ರತಿಷ್ಠಾನಕ್ಕೆ ಬಂದದ್ದು ಮೊದಲು. ಅಷ್ಟು ದೂರದಿಂದ ಕಾಳಜಿ ಇಟ್ಟುಕೊಂಡು ಇಲ್ಲಿಯ ತನಕ ಬಂದು ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಧ್ಯ ಆದಷ್ಟು ಅವಧಿಗೆ ನಮ್ಮ ಜೊತೆಯಲ್ಲೇ ಇದ್ದು ಸಹಕರಿಸ್ತಾ ಇರುವ ಹಿರಿಯ ಕಲಾವಿದರು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಕೊಳಗಿ ಕೇಶವ ಹೆಗಡೆಯವರನ್ನು ಸಿರಿಬಾಗಿಲು ವೆಂಕಪಯ್ಯ ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ಡಾಕ್ಟರ್ ಟಿ ಶ್ಯಾಮ್ ಭಟ್ ಇವರು ಶಾಲು ಹೊದಿಸಿ ಗೌರವಿಸಿ ಆದರಿಸಬೇಕು ಅಂತ ಅಪೇಕ್ಷೆ. ಧನ್ಯವಾದಗಳು. ಡಾಕ್ಟರ್ ಟಿ ಶ್ಯಾಮ್ ಭಟ್ರ ಬಗ್ಗೆ ನಾನು ಅವರಿಂದ ಪ್ರವರ್ತಿತವಾದ ಅಷ್ಟು ಹೇಳ್ತೇನೆ. ಮೇಳದಲ್ಲೇ ಕಲಾ ವ್ಯವಸಾಯ ನಡೆಸ್ತಾ ಇರುವುದರಿಂದ ನಾನು ಯಾವತ್ತೂ ಕೃತಜ್ಞನೇ. ಅವರ ಕುರಿತಾಗಿ, ಅವರು ಯಕ್ಷಗಾನಕ್ಕೆ ಕೊಟ್ಟ ಕೊಡುಗೆಗಳ ಕುರಿತಾಗಿ ಔಪಚಾರಿಕವಾಗಿ ನಾನು ಹೆಚ್ಚೇನು ಹೇಳಬೇಕಾಗಿಲ್ಲ. ಸರ್ವಾಂಗೀಣವಾಗಿ ಯಕ್ಷಗಾನದ ಕುರಿತಾಗಿ ಎಲ್ಲೆಲ್ಲ ತುಡಿತ ಉಂಟೋ ಮಿಡಿತ ಉಂಟೋ ಅಲ್ಲೆಲ್ಲ ಅವರ ಸ್ಪಂದನ ಉಂಟು ಎಂಬುದು ನಮಗೆಲ್ಲರಿಗೂ ಅನುಭವಕ್ಕೆ ಬಂದ ಸತ್ಯ. ಒಂದು ಅರಿಯುವಂತಹ, ಕಲಿಯುವಂತಹ ಕೇಂದ್ರಗಳಿಗೆ ಸಂಬಂಧಿಸಿ, ಅರಿವನ್ನು ವಿಸ್ತರಿಸಿಕೊಡುವಂತಹ ಕಾರ್ಯಕ್ರಮಗಳಿಗೆ ಸಂಬಂಧಿಸಿ ಅವರ ತುಡಿತ ಹೇಗುಂಟು ಅಂದರೆ, ಬಹಳ ಹಿಂದೆ ಕಲ್ಲುಗುಂಡಿಯಲ್ಲೇ yakshagana ಹಿಮ್ಮೇಳ ನಾಟ್ಯಾಭ್ಯಾಸ ಮಾಡುವ ಕೇಂದ್ರ, ಹಿಮ್ಮೇಳವನ್ನು ಕಲಿಸುವ ಕೇಂದ್ರ, ಅದನ್ನು ಮಾಡಬೇಕು ಅಂತಲೂ ಅವರು ಸಂಕಲ್ಪಿಸಿದರು. ಪತ್ರಿಕೆಯಲ್ಲಿ ಪ್ರಕಟಣೆಯನ್ನು ಕೊಟ್ಟಿದ್ದರು. ವಿದ್ಯಾರ್ಥಿ ವೇತನವನ್ನು ಪ್ರದಾನ ಮಾಡ್ತೇನೆ, ಬಂದು ನೋಂದಾಯಿಸಿಕೊಳ್ಳಿ ಅಂತ ಆಡಿದರು. ಆದರೆ ಕಲಾವಲಯದ ಸ್ಪಂದ ಪೂರಕವಾಗಿ ಇಲ್ಲದೇ ಇದ್ದದ್ರಿಂದ, ಒಂದು ಕನಿಷ್ಠ ವಿದ್ಯಾರ್ಥಿಗಳ ಸಂಖ್ಯೆಯೂ ಇಲ್ಲದೆ ಹಾಗೊಂದು ಕೇಂದ್ರ ಸ ಪ್ರಾರಂಭಿಸುವುದಾಗಲಿ ಮುನ್ನಡೆಸುವುದಾಗಲಿ ಕಷ್ಟ ಸಾಧ್ಯ. ಕಲಾವಿದರ ಫ್ಲೋ ಅದು ನಿಲ್ಲಬಾರದು, ನಿರಂತರ ಆಗಬೇಕೆಂಬ ಆಶಯದಿಂದ ಅವರು ಹಾಗೊಂದು ಉಪಕ್ರಮಕ್ಕೆ ಮುಂದಾಗಿದ್ದರೂ ಸ್ಪಂದನೆಯ ಕೊರತೆಯಿಂದಲಾಗಿ ಅದು ಕಾರ್ಯಸಾಧ್ಯವಾಗದೆ ಹೋಯಿತು. ಹಾಗೆ ಅಂತ ತಾನು ಸಂಕಲ್ಪಿಸಿದ್ದು ತಾನೇ ಮಾಡಬೇಕು ಅಂತಿಲ್ಲ, ಅದನ್ನು ಸಮರ್ಥವಾಗಿ ಯಾರು ಎಲ್ಲಿ ಮಾಡ್ತಾರೋ ಅವರಿಗೆ ಈ ನನ್ನ ನೆರವು ಸಂದಾಯ ಆಗಲಿ ಎಂಬ ಸದಾಶಯದಿಂದ ಪದ್ಮನಾಭ ಉಪಾಧ್ಯಾಯರು ಅವರ ಮನೆಯನ್ನೇ ಒಂದು ಕೇಂದ್ರವಾಗಿಸಿಕೊಂಡು ಅಲ್ಲಿ ಹಿಮ್ಮೇಳ ತರಗತಿಯನ್ನು ನಡೆಸ್ತಾರೆ ಅಂತ ಗೊತ್ತಾಗಿ ತನ್ನಿಂದ ಆದ ಧನ ಸಹಾಯವನ್ನು ಅಲ್ಲಿಗೆ ಒದಗಿಸಿಕೊಟ್ಟವರು. ಈ ಪ್ರಕರಣವನ್ನು ನಾನು ಯಾಕೆ ಉಲ್ಲೇಖಿಸ್ತೇನೆ ಅಂದರೆ, ಅವರು ಎಲ್ಲಿಗೋ ಏನೋ ಕೊಟ್ಟಿದ್ದಾರೆ ಅಂತಲ್ಲ, ಅವರು ಬಹಳ ಕಡೆಗೆ ಬಹಳಷ್ಟನ್ನು ಕೊಟ್ಟಿದ್ದಾರೆ. ವಿದ್ಯಾಭ್ಯಾಸ ಪರವಾಗಿ ಕಲಾ ಶಿಕ್ಷಣಕ್ಕೆ ಸಂಬಂಧಿಸಿ ಅವರೆಷ್ಟು ಜಾಗೃತರಾಗಿದ್ದಾರೆ, ಈ ಪರಂಪರೆ ಮುನ್ನಡೆಯುವಲ್ಲಿ ಯಾವೆಲ್ಲ ವಿಧದಿಂದ ಅವರು ತೊಡಗಿಸಿಕೊಳ್ಳುವುದಕ್ಕೆ ಸನ್ನದ್ಧರಾಗಿದ್ದರು ಎಂಬುದನ್ನು ಕಲಾಭಿಮಾನಿಗಳ ಗಮನಕ್ಕೆ ತರುವುದಕ್ಕೆ ಮಾತ್ರ ನಾನು ಈ ಘಟನೆಯನ್ನು ಉಲ್ಲೇಖಿಸಿದ್ದು. ಸಿರಿಬಾಗಿಲು ವೆಂಕಪಯ್ಯ ಸಾಂಸ್ಕೃತಿಕ ಪ್ರತಿಷ್ಠಾನ ರಾಮಕೃಷ್ಣ ಮಯ್ಯರ ಒಂದು ಕನಸು. ಅವರ ತೀರ್ಥರೂಪರ ಸ್ಮರಣೆಯಲ್ಲಿ ಹೀಗೊಂದು ಭವ್ಯ ಸಭಾಭವನ, ಇಲ್ಲಿ ನಿತ್ಯ ನಿರಂತರವಾದಂತಹ ಸದಭಿರುಚಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇದಾಗುವಲ್ಲಿ ನಾಡಿನ ಉದ್ದಗಲದಲ್ಲಿದ್ದ ಅನೇಕ ಸಂಘ ಸಂಸ್ಥೆಗಳ ದಾನಿಗಳ ನೆರವನ್ನು ಅವರು ಪಡೆದಿದ್ದಾರೆ. ಇಲ್ಲಿನ ಪ್ರತಿಯೊಂದು ಆಗುಹೋಗುಗಳ ಕುರಿತಾಗಿ ಸಮಯ ಸಭೆಗಳಲ್ಲಿ ವಿವರಗಳನ್ನು ಪಡೆದುಕೊಳ್ತಾ ಇದಕ್ಕೂ ಹಲವು ವಿಧದಿಂದ ಒದಗಿ ಬಂದಿದ್ದಾರೆ, ನೆರವನ್ನು ಕೊಟ್ಟಿದ್ದಾರೆ ಡಾಕ್ಟರ್ ಟಿ ಶ್ಯಾಮ್ ಭಟ್ರು. ಈ ಹಿಂದೆ ಅನೇಕ ಕಾರ್ಯಕ್ರಮಗಳಲ್ಲೂ ಭಾಗವಹಿಸಿದ್ದಾರೆ. ಇಂದು ಇಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತ ತಿಳಿದು ಅನ್ಯ ಕಾರ್ಯಕ್ರಮಗಳ ಮಧ್ಯೆ ಬಿಡುವು ಮಾಡಿಕೊಂಡು ಇಲ್ಲಿಯ ತನಕ ಚಿತ್ತೈಸಿದ್ದಾರೆ. ಅವರನ್ನು ಸಿರಿಬಾಗಿಲು ವೆಂಕಪ್ಪಯ್ಯ ಸಾಂಸ್ಕೃತಿಕ ಪ್ರತಿಷ್ಠಾನದ ರೂವಾರಿಗಳಾದ ರಾಮಕೃಷ್ಣ ಮಯ್ಯರು ಹಾಗೂ ಅವರ ಶ್ರೀಮತಿಯವರು ದಯವಿಟ್ಟು ವೇದಿಕೆಗೆ ಬಂದು ಗೌರವಿಸಬೇಕು ಅಂತ ಬಯಸಿದ್ದಾರೆ. ಸರ್, ನೀವು ಕೂತ್ಕೊಳ್ಳಿ. ರಾಮಕೃಷ್ಣ ಮಯ್ಯ ದಂಪತಿಗಳು ಡಾಕ್ಟರ್ ಟಿ ಶ್ಯಾಮ್ ಭಟ್ರಿಗೆ ಅವರ ಮೇಲೆ ಹೊಂದಿರುವ ಪ್ರೀತಿಯ ದ್ಯೋತಕವಾಗಿ ಪ್ರೀತಿಯಿಂದ ಶಾಲು ಹೊದಿಸಿ ಫಲವಸ್ತುಗಳನ್ನಿತ್ತು ಸ್ಮರಣಿಕೆಯಾಗಿ yakshagana ಪರವಾದ ಯಾವ ಸಂಘ ಸಂಸ್ಥೆಗಳು ಇದ್ದರೂ ಕೂಡ ಅದರ ಬೆಳಕು ಆರದಂತೆ ತಮ್ಮದಾದ ಸಹಾಯದ ತೈಲವನ್ನಿಕ್ಕಿ ಅದನ್ನು ಮುನ್ನಡೆಸುವುದಕ್ಕೆ ಪೂರಕರಾಗಿ ಒದಗಿ ಬಂದಂತಹ ಶ್ಯಾಮ್ ಭಟ್ಟಿಗೆ ದೀಪವೊಂದನ್ನು ಸ್ಮರಣಿಕೆಯಾಗಿ ಇತ್ತು ಗೌರವಿಸಿದ್ದಾರೆ. ವೇದಿಕೆಗೆ ಬರುವುದಿಲ್ಲ ಅಂದರು, ಆದರೂ ಪ್ರೀತಿಗೆ ಕಟ್ಟುಬಿತ್ತು ಬಂದಿದ್ದಾರೆ. ಸರ್, ಎರಡು ಎರಡು ಮಾತಾಡಬೇಕು ಅಂತ ಮೈಯರ್ ಕೇಳ್ತಾ ಇದ್ದಾರೆ, ಎರಡೇ ಮಾತು. ಅದರ ಜೊತೆಯಲ್ಲಿ ಕಾರ್ಯಕ್ರಮ ಸಂಪನ್ನ ಆಗಲಿಕ್ಕಿದೆ.
ವೇದಿಕೆಯಲ್ಲಿ ಆಸೀನರಾದ ಶ್ರೀಯುತ ಈ ವರ್ಷದ ಕರ್ನಾಟಕ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾದ ಶ್ರೀಯುತ ಕೊಳಗಿ ಕೇಶವ ಹೆಗ್ಡೆಯವರೇ, ಸಿರಿಬಾಗಿಲು ವೆಂಕಪ್ಪಯ್ಯ ಪ್ರತಿಷ್ಠಾನದ ಸಂಚಾಲಕರಾದ ಶ್ರೀ ರಾಮಕೃಷ್ಣ ಮಯ್ಯ ಅವರೇ, ಅವರ ಮನೆಯವರೇ ಮತ್ತು ಇಲ್ಲಿ ಸೇರಿರುವ yakshagana ಕಲೆಗೆ ಸಂಬಂಧಪಟ್ಟ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳೇ ಮತ್ತು yakshagana ಕಲಾ ಆಸಕ್ತರೇ, ಯಕ್ಷಗಾನದ ಬಗ್ಗೆ ನಡೆಯುವಂಥ ಈ ಒಂದು ವಿಚಾರ ಸಂಕಿರಣದಲ್ಲಿ ನಾನು ಯಾವುದೇ ರೀತಿಯ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದವಲ್ಲ. ಶ್ರೀಯುತ ಮಯ್ಯರು ಈ ಒಂದು ಕಾರ್ಯಕ್ರಮ ನಡೀತಾ ಇದೆ, ನೀವು ಎಡನೀರಿಗೆ ಬರುವ ಕಾರಣ ಒಂದು ಗಳಿಗೆ ಬರಲೇಬೇಕು ಅಂತ ಹೇಳಿದ ಕಾರಣ ಬಂದಿದ್ದೇನೆ. ಯಾವುದೇ ಸಭಾ ಕಾರ್ಯಕ್ರಮಕ್ಕೆ ಬರುವುದಿಲ್ಲ ಅಂತ ಹೇಳಿದ್ದೇನೆ, ಆದರೂ ನನ್ನನ್ನೊಂದು ಕರೆದಿಲ್ಲಿ ನನಗೆ ಒಂದು ಗೌರವವನ್ನು ಸಲ್ಲಿಸಿದ್ದಾರೆ. ಅವರ ಅವರಿಗೂ ಅವರ ಪ್ರತಿಷ್ಠಾನಕ್ಕೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಈ ಮಧ್ಯೆ ನಾನೊಂದು ಅಂದರೆ ಯಕ್ಷಗಾನದ ಒಂದು ಮೇಳದ ಸ್ವಲ್ಪ ಜವಾಬ್ದಾರಿಯನ್ನು ಹೊತ್ತ ಕಾರಣ ನಾನು ಈ ಸಂದರ್ಭದಲ್ಲಿ ಕಲಾವಿದರಿಗೂ ಕೂಡ ಒಂದು ಕಿವಿ ಮಾತನ್ನು ಹೇಳ್ತೇನೆ. ಕಲಾವಿದರು ಆದಷ್ಟು ಇಂಥ ಕಾರ್ಯಕ್ರಮಗಳಲ್ಲಿ, ವಿಚಾರ ಸಂಕಿರಣಗಳಲ್ಲಿ ಭಾಗವಹಿಸಬೇಕು ಮತ್ತು ಹಿರಿಯ ಕಲಾವಿದರ ಅಭಿಪ್ರಾಯಗಳನ್ನು ಮತ್ತು ಅವರ ಸಲಹೆಗಳನ್ನು ತೆಗೆದುಕೊಂಡು ಕಾರ್ಯಪ್ರವೃತ್ತರಾದರೆ ಕಲಾ ರಂಗದಲ್ಲಿ ಅವರು ಹೆಚ್ಚಿನ ಒಂದು ಉನ್ನತಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಇದೆ. ಅದು ಬಿಟ್ಟು ಇವತ್ತೆಲ್ಲಿ ಕಾರ್ಯಕ್ರಮ, ನಾಳೆ ಎಲ್ಲಿ ಕಾರ್ಯಕ್ರಮ ಅಂತ ನೋಡುತ್ತಾ ಹೋದರೆ ಮತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ಈಗ ಇಲ್ಲಿ ಎಷ್ಟು ಮುಗಿಸಿ ಮುಗಿಸಿ ಇನ್ನಿನ ಕಾರ್ಯಕ್ರಮ ಎಲ್ಲಿ ಅಂತ ನಡೀಲಿಕ್ಕೆ ಹೋಗುವುದರಲ್ಲಿಯೇ ಹೆಚ್ಚು ಆಸಕ್ತಿಯನ್ನು ತೊಡಗಿಸಿದರೆ ಬೆಳವಣಿಗೆಗೆ ಹೆಚ್ಚಿನ ಅವಕಾಶ ಇರುವುದಿಲ್ಲ. ಆದರೆ ಈಗ ಬೆಳವಣಿಗೆ ಬಗ್ಗೆ ಹೆಚ್ಚಿನ ಕಲಾವಿದರು ಗಮನ ಹರಿಸುವುದಿಲ್ಲ. ಒಮ್ಮೆ ಜನಪ್ರಿಯತೆ ಬಂದರೆ ಅದೇ ನಡೆದುಕೊಂಡು ಹೋಗ್ತದೆ ಅಂತ ಹೇಳುವಂಥ ಒಂದು ಮನೋಭಾವ ಬಂದಿದೆ. ಅದನ್ನು ಆದಷ್ಟು ಬದಲಾಯಿಸಿ ಹಿರಿಯ ಕಲಾವಿದರ ಮತ್ತು ಸಂಪನ್ಮೂಲ ವ್ಯಕ್ತಿಗಳ ಮಾರ್ಗದರ್ಶನವನ್ನು ಪಡೆದು ಮುನ್ನಡೆಯಬೇಕು ಅಂತ ಕಲಾವಿದರಲ್ಲಿ ಕೇಳಿಕೊಳ್ಳುತ್ತಾ ನನಗೆ ಈ ಒಂದು ಅವಕಾಶವನ್ನು ನೀಡಿದ್ದಕ್ಕಾಗಿ ವಂದನೆಗಳು.
ಪ್ರೀತಿಯನ್ನು ಗುರುತಿಸಿ ಬಂದು ಗೌರವಾದರಗಳನ್ನು ಸ್ವೀಕರಿಸಿದಂತಹ ಡಾಕ್ಟರ್ ಟಿ ಶ್ಯಾಮ್ ಭಟ್ರಿಗೆ ಹಾಗೂ ಕೊಳಗೆ ಕೇಶವ ಹೆಗಡೆಯವರಿಗೆ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳು. ಭೋಜನ ವಿರಾಮದ ಬಳಿಕ ಮುಂದಿನ ಕಲಾಪಗಳು ನಡೆಯುವುದಕ್ಕಿದೆ. ಎಲ್ರಿಗೂ ವಂದನೆಗಳು.